Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡರೆ ನೋಡ್ತಾ ಇದ್ದಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಸಂಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಸೆಲ್ಫ್ ಕೇರ್ ರುಟೀನ್ ಮಾಡ್ತಾ ಇದ್ದೀನಿ. ನಾವು ನಮಗೆ ಅಂತ ಸ್ವಲ್ಪ ಟೈಮ್ ಕೊಡಬೇಕಲ್ವ? ಸೊ ಹಾಗಾಗಿ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಕೊಟ್ಟು ನಾನು ಸೆಲ್ಫ್ ಕೇರ್ನ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಮಾರ್ನಿಂಗಿಂದ ಸ್ವಲ್ಪ ಬಿಸಿ ಇದೆ, ಸೊ ಹಾಗಾಗಿ ಈವ್ನಿಂಗು ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲೆಲ್ಲ ಅಪ್ಲೈ ಮಾಡ್ಕೊಳೋದು ಕಡಿಮೆನೆಯ. ಮಂಡೇ ಟು ಫ್ರೈಡೇ ಸ್ವಲ್ಪ ಬ್ಯುಸಿ ಇರ್ತೀನಿ. ಈವ್ನಿಂಗ್ ಆದರೆ ಅಪ್ಲೈ ಮಾಡ್ಕೊತೀನಿ, ಇಲ್ಲಾಂದ್ರೆ ಇಲ್ಲ. ಸೊ ಹಾಗಾಗಿ ಸಂಡೇ ಆಗಿರೋದ್ರಿಂದ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಮಸಾಜ್ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಫೇಸ್ ಸ್ಕಿನ್ ಕೇರ್ ರುಟೀನ್ ಮಾಡ್ಕೊಳ್ಳೋಣ ಅಂತ ಬಂದ್ಬಿಟ್ಟು ನಾನು ಫಸ್ಟ್ ಸ್ಕಿನ್ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಐಸ್ ಕ್ಯೂಬ್ ಇಂದ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಐಸ್ ಕ್ಯೂಬ್ನ ಸ್ಕಿನ್ಗೆ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಆ್ಯಕ್ಚುಲಿ ಏನಂದರೆ ಓಪನ್ ಪೋರ್ಸಸ್ ಎಲ್ಲ ರಿಮೂವ್ ಮಾಡುತ್ತೆ ಐಸ್ ಕ್ಯೂಬ್ ಬಂದ್ಬಿಟ್ಟು. ಹಾಗಾಗಿ ನಾನು ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ ಐಸ್ ಕ್ಯೂಬಿಂದ. ಸ್ವಲ್ಪ ನಿಧಾನವಾಗಿ ಸ್ಕ್ರಬ್ ಮಾಡ್ಕೋಬೇಕು ಐಸ್ ಕ್ಯೂಬ್ ಏನಿದ್ರು. ಸೊ ಹಾಗಾಗಿ ಸ್ಕ್ರಬ್ ಮಾಡ್ಕೊಂಡ ನಂತರ ನಾನಿಲ್ಲಿ ಟೊಮೊಟೊ ಮತ್ತು ಸ್ವಲ್ಪ ಶುಗರ್ನ ಆಡ್ ಮಾಡಿಬಿಟ್ಟು ಅದನ್ನು ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ, ಟೊಮೊಟೊ ಮತ್ತು ಶುಗರ್ ಬಂದ್ಬಿಟ್ಟು ನಮ್ಮ ಸ್ಕಿನ್ ಡೆಡ್ ಸ್ಕಿನ್ಸ್ ಎಲ್ಲ ರಿಮೂವ್ ಮಾಡುತ್ತೆ. ಸೊ ಹಾಗಾಗಿ ಟೊಮೊಟೊ ಮತ್ತು ಶುಗರ್ನು ತುಂಬ ಹೆಲ್ಪ್ಫುಲ್ ಆಗಿದೆ. ಇಲ್ಲಿ ನಾನಾ ರೀತಿಯಾಗಿ ನಾವು ಸ್ಕಿನ್ ಸ್ಕ್ರಬ್ಬಿಂಗ್ ಮಾಡ್ಕೋಬೋದು. ನಾನು ಇಲ್ಲಿ ಬಂದ್ಬಿಟ್ಟು ಟೊಮೊಟೊ ಮತ್ತು ಶುಗರ್ನ ಆಡ್ ಮಾಡಿಬಿಟ್ಟು ಸ್ಕಿನ್ ಸ್ಕ್ರಬ್ಬಿಂಗ್ ಮಾಡ್ಕೊತಾ ಇದ್ದೀನಿ. ಬಂದ ನಂತರ ನಾನಿಲ್ಲಿ 15 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡ ನಂತರ ನಾನು ಪೇಸ್ಟ್ನ ಅಪ್ಲೈ ಮಾಡ್ಕೊತೀನಿ. ವೀಕ್ಲಿ ಥ್ರೈಸ್ ಆದರೂ ಮಾಡೋದ್ರಿಂದ ಸ್ವಲ್ಪ ತುಂಬ ಬೆನಿಫಿಟ್ ಇದೆ ಸ್ಕಿನ್ಗೆ. ನಾನಿಲ್ಲಿ ಟೈಮ್ ಮಾಡಿಕೊಂಡು ನಾನಿಲ್ಲಿ ಫೇಸ್ ಸ್ಕ್ರಬ್ನ ಮಾಡ್ಕೊತಾ ಇದ್ದೀನಿ. ನಂತರ ಇಲ್ಲಿ ನಾನು ಪೇಸ್ಟ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಅಷ್ಟು ಆ್ಯಡ್ ಮಾಡಿ, 1/4 ಟೇಬಲ್ ಸ್ಪೂನ್ ಅಷ್ಟು ಟರ್ಮರಿಕ್, ಸ್ವಲ್ಪ ಹನಿ ಮತ್ತು ಸ್ವಲ್ಪ ನಿಂಬೆಹಣ್ಣು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಫೈನಾಗಿ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ನಾನು ಆ್ಯಕ್ಚುಲಿ ಈ ಥರ ಟ್ರೈ ಮಾಡಿ ಫೇಸ್ಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ವರ್ಕ್ ಆಗಬೇಕು ಅಂದರೆ,
ಚೆನ್ನಾಗಿ ವರ್ಕ್ ಆಗಬೇಕು ಅಂದರೆ ನಾವು ಅದೇ ರೀತಿ ಹೆಲ್ತಿ ಫುಡ್ನ ನಾವು ತಗೋಬೇಕು, ಒಳ್ಳೆ ನಿದ್ದೆ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು. ಇದೆಲ್ಲ ಮಾಡೋದ್ರಿಂದಲೇ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ತುಂಬ ಗ್ಲೋಯಿಂಗ್ ಆಗಿರುತ್ತೆ.
ಫೇಸ್ನ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಈ ಥರ 2-3 ಸ್ಟೆಪ್ ಸ್ಕ್ರಬ್ಬಿಂಗ್ ಮಾಡ್ಕೋಬೇಕು. ಆ ಥರ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ ಸ್ವಲ್ಪ ಗ್ಲೋಯಿಂಗ್ನ ನೀವು ಕಾಣ್ತೀರಾ. ಸೊ ಹಾಗಾಗಿ ಆ ಥರ ಮಾಡಿಕೊಂಡು ಆಮೇಲೆ ಪೇಸ್ಟ್ ಅಪ್ಲೈ ಮಾಡ್ಕೋಬೇಕು.
ನನ್ನ ಫೇಸಲ್ಲೂ ಸ್ವಲ್ಪ ಚೇಂಜಸ್ ಕಂಡಿದೆ ನನಗೆ ನೋಡಿ.
ಮಾಡಿದ ನಂತರ
ನಾನಿಲ್ಲಿ 15 ಮಿನಿಟ್ಸ್ ಬಿಟ್ಬಿಟ್ಟು ನಾನು ಫೇಸ್ ವಾಶ್ನ ಮಾಡ್ಕೊತಾ ಇದ್ದೀನಿ. ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ನೋಡಿ, ನನ್ನ ಫೇಸ್ ಯಾವ ರೀತಿ ಕಾಣ್ತಾ ಇದೆ ಅಂತ. ಸ್ವಲ್ಪನಾದ್ರೂ ಚೇಂಜಸ್ ಕಾಣ್ತಾ ಇದೆ ಅನ್ಸುತ್ತೆ. ನನ್ಗೆ ಅನ್ನಿಸ್ತು ಸ್ವಲ್ಪ ಚೇಂಜಸ್ ಆಗಿದೆ. ಯಾವುದು ಒಂದೇ ಸತಿ ರಿಸಲ್ಟ್ ಬರಲ್ಲಲ್ವ, ಸೊ ಹಾಗಾಗಿ ನಾವು ಟ್ರೈ ಮಾಡ್ತಾ ಇರಬೇಕು. ಒಂದೇ ಸತಿ ಯಾವುದು ಆಗಲ್ಲ. ಸೊ ನಾನು ಟ್ರೈ ಮಾಡ್ತೀನಿ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಸ್ಕಿನ್ ಕೇರ್ ಮುಗ್ದೇ ಹೋಯ್ತೆ ನೋಡಿ. ಡಿನ್ನರ್ ಸ್ಟಾರ್ಟ್ ಮಾಡೋಣ ಅಂತ ಕಿಚನ್ಗೆ ಹೊರಟೆ. ಇವತ್ತು ಸ್ಪೆಷಲ್ ಏನಂದ್ರೆ ಅಪ್ಪ ಬಂದಿದ್ದು. ಸೊ ಹಾಗಾಗಿ ಅವರಿಗೆ ಸ್ವೀಟ್ ಮಾಡೋಣ ಅಂತ, ಏನಾದರೂ ಒತ್ತು ಶಾವಿಗೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಾನಿಲ್ಲಿ ನಾನ್ ಸ್ಟಿಕ್ ಯೂಸ್ ಮಾಡಿಕೊಂಡು ನಾನು ಶಾವಿಗೆಗೆ ಮುದ್ದೆ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು ಮಾಡೋದು ಬಂದ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ ಕುದಿದ ನಂತರ ನಾನು ಅಕ್ಕಿ ಹಿಟ್ಟು ಆ್ಯಡ್ ಮಾಡಿದ್ದೀನಿ, ನನಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ. ಅದನ್ನ ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಬಾಯ್ಲ್ ಆದ ನಂತರ ನೋಡಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇದು ಮುದ್ದೆ ಮಾಡ್ಕೊಳೋದೇ ನನಗೆ ತಲೆನೋವು. ತುಂಬ ಚೆನ್ನಾಗಿ ಬಂದಿತ್ತು ಮುದ್ದೆ, ಮೃದುವಾಗಿ.
10 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಬೇಕು. ಆವಾಗಲೇ ನಮಗೆ ಶಾವಿಗೆ ಅನ್ನೋದು ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಬಂದಿದೆ. ಅಲ್ಲೇನೆ ನಾವು ಈ ಥರ ತಿರುವ್ಕೋಬೇಕು. ಆವಾಗ ಇನ್ನೂ ಚೆನ್ನಾಗಿ ಬೇಯುತ್ತೆ. ತಿರುಕೋಬೇಕಾದ್ರೆ ನನಗೂ ಏನು ಗಂಟು ಆ ಥರ ಎಲ್ಲ ಏನಾಗಲಿಲ್ಲ, ಆಗಿಲ್ಲ. ಚೆನ್ನಾಗಿ ಬಂದಿದೆ, ಮೃದುವಾಗಿ ಬಂದಿದೆ. ನಾನು ಆ್ಯಕ್ಚುಲಿ ಮುದ್ದೆ 1-2 ಮಾಡ್ಕೊತಿದ್ದೆ, ಬಟ್ ಈ ಥರ ಜಾಸ್ತಿ ಮಾಡ್ಕೊಂಡಿರಲಿಲ್ಲ ಎಂದುವೆ. ಬಟ್ ಚೆನ್ನಾಗಿ ಬಂತು ನನಗೆ.
ಶಾವಿಗೆ
ಆಗೋಗ್ಬಿಡುತ್ತೆ. ಬಟ್ ಶಾವಿಗೆ ಒತ್ತಬೇಕು ಅಂದರೆ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅದು ಬರೋದು. ಇಲ್ಲಿ ನಾನಿಲ್ಲಿ ಶಾವಿಗೆ ಒತ್ತೋದಕ್ಕೆ ಅದು ಚಕ್ಲಿ ಇರುತ್ತಲ್ಲ, ಚಕ್ಲಿ ಒತ್ತೋದಿರುತ್ತಲ್ಲ, ಅದನ್ನ ನಾನು ಯೂಸ್ ಮಾಡಿಕೊಂಡು ಶಾವಿಗೆನ ನಾನು ತಿರುವ್ಕೊಂತ ಇದ್ದೀನಿ. ನೋಡಿ, ತುಂಬ ಮೃದುವಾಗಿ ಬಂತು ಶಾವಿಗೆ. ಆ್ಯಕ್ಚುಲಿ ನಾನು ಯಾವಾಗಲೂ ನಮ್ಮ ಮನೆಯವ್ರ ಹೆಲ್ಪ್ ತಗೊಂಡು ನಾನು ಮಾಡ್ತಾ ಇದ್ದೀನಿ, ಬಟ್ ಈ ಸತಿ ಅವರು ವಿತೌಟ್ ಹೆಲ್ಪ್ ಇಲ್ದಲೆ ನಾನು ಮಾಡಿದ್ದೀನಿ. 4 to 5 ಈ ಥರ ಮಾಡಿಕೊಂಡೆ ನೋಡಿ. ಇದ್ರ ಸ್ಟಿಕ್ಕಲ್ಲಿ ಏನಂದರೆ ನಾವು ಮಾಡಿದೀವ ಇಲ್ವಾ ಅಂತ ಅನ್ಸುತ್ತೆ, ಬಟ್ ತಳ ಎಲ್ಲ ಹತ್ತೋದಿಲ್ಲ. ಮಾಮೂಲಿ ಪಾತ್ರೆ ಎಲ್ಲ ಆದರೆ ಸ್ವಲ್ಪ ತಳ ಹತ್ಬಿಡುತ್ತೆ. ನನಗೆ ಆ್ಯಕ್ಚುಲಿ ನಾನ್ ಸ್ಟಿಕ್ಕಲ್ಲಿ ಮಾಡೋದೇ ಇಷ್ಟ ಈ ಥರ ಎಲ್ಲವ. ಮತ್ತೆ ಇಲ್ಲಿ ನನ್ನ ಮಗನ ಕೂರಿಸ್ಕೊಂಡು ನೂಡಲ್ಸ್ ಅಂತ ತಿನ್ನಿಸ್ತಾ ಇದ್ದೀನಿ. ಅವನೇನಂದ್ರೆ ಇದೆಲ್ಲ ಸ್ವೀಟ್ ಎಲ್ಲ ತಿನ್ನೋದೇ ಇಲ್ಲ, ಶಾವಿಗೆದೆಲ್ಲ. ಅದು ನೂಡಲ್ಸ್ ಸ್ವೀಟ್ ಅಂತ ಹೇಳ್ಬಿಟ್ಟು ತಿನ್ನಿಸ್ಬೇಕು. ಅವನಿಗೂ ಸ್ವಲ್ಪ ಅಲರ್ಜಿ, ಬಟ್ ನನಗೂ ಅವನಿಗೂ ಆಪೋಸಿಟ್ ಇದೆ, ಏನು ಅಂತ ಗೊತ್ತಿಲ್ಲ. ಮತ್ತೆ ಇಲ್ಲಿ ಬಂದ್ಬಿಟ್ಟು ಸ್ವೀಟ್ಗೆ ರೆಡಿ ಮಾಡ್ತಿದ್ದೀನಿ. ಫಸ್ಟ್ ನಾನು ಕಡಲೆ ಪಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ. ಅದನ್ನು ಫಸ್ಟ್ ರುಬ್ಕೊಂಡು ಬಂದ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೋಬೇಕು. ಆ್ಯಕ್ಚುಲಿ ಶಾವಿಗೆಗೆ ಪುಡಿ ಆ್ಯಡ್ ಮಾಡೋದ್ರಿಂದ ನಮಗೆ ಅದು ಒಂಥರ ಟೇಸ್ಟ್ ಸಿಗುತ್ತೆ. ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ ಕಡಲೆಪಪ್ಪನ. ಮತ್ತು ಸ್ವೀಟಿಗೆ ಬೆಲ್ಲ ಮತ್ತು ತೆಂಗಿನಕಾಯಿನ ಆ್ಯಡ್ ಮಾಡಿಬಿಟ್ಟು ರುಬ್ಕೊಂಡು ಬರ್ತಾ ಇದ್ದೀನಿ. ಅದನ್ನು ರುಬ್ಬಿಟ್ಬಿಟ್ಟು ಅದನ್ನು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಅದು ಏನಂದರೆ ಅಮ್ಮ ಮನೇಲಿ ಇದ್ದಾಗ ಎಷ್ಟು ಈಸಿಯಾಗಿ ತಿನ್ಕೊಂಡ್ಬಿಡ್ತೀವಿ, ಪಾಪ ಹೆಲ್ಪಿಗೂ ಹೋಗೋದಿಲ್ಲ. ಬಟ್ ಅದು ನಾವು ಮಾಡಿದಾಗೆ ಅಲ್ವಾ ಗೊತ್ತಾಗೋದು ಅದು ಹೇಗೆ ಕಷ್ಟ ಅಂತ. ನನಗೆ ಇವಾಗ ಗೊತ್ತಾಗ್ತಾ ಇದೆ ಎಷ್ಟು ಕಷ್ಟ ಅಂತ ಶಾವಿಗೆ ಒತ್ತೋದುವೆ. ಅದು ಸ್ವೀಟಿಗೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಬಿಟ್ಟು ಅದರಲ್ಲಿರೋದುವೆ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಜಾರಲ್ಲಿರೋದುವೆ. ಅದಾದ ನಂತರ ನೋಡಿ ಯಾವ ರೀತಿ ಬಂದಿದೆ ಸ್ವೀಟುನು.
ಕಾಯಲೆಲ್ಲ ರೆಡಿ ಮಾಡಿಕೊಂಡೆ. ಇದಕ್ಕೆ ಮೇಯ್ನ್ ಟೇಸ್ಟ್ ಬಂದುಬಿಟ್ಟು ಕಾಯಲ್ಲೇ ಅಲ್ವಾ, ಸೊ ಕಾಯಲ್ಲಿ ಇರಲೇಬೇಕು. ಮತ್ತು ನಾನು ಇದನ್ನು ಕಾಯಲ್ಲೇನೇನು ಕುದ್ಸೋಕೆ ಹೋಗಲ್ಲ, ಯಾಕಂದರೆ ನಾವು ಹಸಿದೇ ಇದು ತಿಂತೀವಿ. ಬಟ್ ಒಬ್ಬೊಬ್ಬರು ಕುದಿಸ್ತಾರೆ, ಬಟ್ ನಾನೇನು ಕುದ್ಸೋಕೆ ಹೋಗಲ್ಲ. ಕುದಿಸೋದ್ರಿಂದನೂ ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಕುದಿಸಿದ್ದು ತಿನ್ನೋಕೆ ಹೋಗಲ್ಲ, ಇದೇ ಥರನೇ ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಅದಾದ ನಂತರ ನಾನಿಲ್ಲಿ
ನಾನು ಇದ್ರ ಜೊತೆಗೆ ನೆಂಚ್ಕೊಳಕ್ಕೆ ಏನಾದರೂ ಬೇಕು ಅಂತ ಹಪ್ಪಳನ ಹಾಕೊತಾ ಇದ್ದೀನಿ. ಹಪ್ಪಳನೂ ತುಂಬ ಚೆನ್ನಾಗಿರುತ್ತಲ್ವ. ನಮಗೆ ಆ್ಯಕ್ಚುಲಿ ಹಪ್ಪಳ ಇರಲೇಬೇಕು. ಏನಾದರೂ ಮಾಡಿದ್ದೀನಿ ಸ್ವೀಟು ಈ ಥರ ಎಲ್ಲ ಅಂದರೆ ಹಪ್ಪಳ ನಾನು ಮಾಡಿಕೊಂಡೇ ಮಾಡ್ಕೊತೀನಿ. ಸೊ ಹಾಗಾಗಿ ಹಪ್ಪಳ ಕರಿದ ನಂತರ ಇದೆಲ್ಲ ಮಾಡಿದ ನಂತರ ನಮಗೆ ಖುಷಿ ಸಿಗೋದು ಯಾವಾಗ ಹೇಳಿ? ನಮ್ಮ ಮನೆಯವ್ರು ತಿಂದ್ಬಿಟ್ಟು ಚೆನ್ನಾಗಿದೆ ಅಂತ ಹೇಳಿದಾಗ ತಾನೇ. ಇಲ್ಲಿ ಏನಂದರೆ ಒತ್ತಿ ಶಾವಿಗೆಲಿ ಏನಾದರೂ ಮಾರ್ನಿಂಗ್ ಉಳಿದಿದೆ ಅಂದರೆ ನೀವು ಬೇಕಾದ್ರೆ ಒಗ್ಗರಣೆ ಥರ ಹಾಕ್ಬಿಟ್ಟು ಉಪ್ಪಿಟ್ಟು ಥರನಾದರೂ ಮಾಡ್ಕೋಬೋದು. ನಾನು ಆ್ಯಕ್ಚುಲಿ ಉಳಿದಿರೋ ಶಾವಿಗೆಲಿ ಆ ಥರ ಮಾಡ್ಕೊತೀನಿ, ಏನು ಎಸೆಯೋದಕ್ಕೂ ಹೋಗೋದಿಲ್ಲ. ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಉದುದ್ರಾಗಿರುತ್ತಲ್ವ, ಸೊ ಹಾಗಾಗಿ ತುಂಬ ಚೆನ್ನಾಗಿರುತ್ತೆ.
ಲಂಚಿಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನೇನು ಟೈಮ್ ಹಾಗೆ ಹೋಯಿತು, ಡಿನ್ನರ್ ಟೈಮು. ಸೊ ಹಾಗಾಗಿ ನಾನು ಇಲ್ಲಿ ಎಲ್ಲರಿಗೂ ಬಡಿಸ್ಕೊತಾ ಇದ್ದೀನಿ, ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಶಾವಿಗೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನಾನು ತಿನ್ಕೊಂಡ್ಬಿಟ್ಟು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ವಿಡಿಯೋನ
ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದಲ್ಲಿ, ಯೂಸ್ಫುಲ್ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಹಾಗೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಮತ್ತು ಇನ್ನೊಂದು ವಿಡಿಯೋದಿಂದ ಬೇಗನೆ ಬರ್ತೀನಿ ನಾನು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.